बसवाजी ने कहा था, इव नरवा इव नरवा इव नरवा
ಯಾರ್ರೀ ಅವರು?
इव नंबा इव नंबा इव नंबा।
ಹೊಡಿರಿ ಅವ್ರಿಗೆ ಕಪಾಲಕ್ಕೆ ಅವನಿಗೆ.
बसव बसवाजी ने कहा था, इव नरवा इव नरवा इव नरवा इव नंबा इव नंबा इव नंबा।
ಯಾರು ಎದ್ದು ಹೋಗಬಾರ್ದು, ದಯವಿಟ್ಟು ಕುತ್ಕೊಂಡು ನಮ್ಮ ನಾಯಕರನ್ನ ಭಾಷಣ ಕೇಳಿ, ನಿಮ್ಮ ಸಹಕಾರ ನಮಗಿರಲಿ. ಇವನಾರವ ಇವನಾರವ ಎನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎನಿಸಯ್ಯ. ಇವತ್ತು ನಿಮ್ಮ ಮನೆಯ ಮಗನಂತೆ ನಮ್ಮನ್ನ, ನಮ್ಮ ಪಕ್ಷವನ್ನ ಎಲ್ಲ ಮಹಾಜನತೆ ಕಾಪಾಡಬೇಕು ಅಂತೇಳಿ ಎಲ್ಲ ಹಿರಿಯರ ಪಾದಕ್ಕೆ ನಮಸ್ಕರಿಸಿ ತಮ್ಮ ಅಪ್ಪಣೆ ಪಡಿತೇನೆ. ಜೈ ಹಿಂದ್, ಜೈ ಕರ್ನಾಟಕ.
यारव ये कहो कि ये नम्मा, यारव ये कहो कि ये नम्मा, यारव ये कहो कि ये नम्मा।
बसवाजी ने कहा था, इव नरवा इव नरवा इव नरवा।
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ರಿಪೀಟ್.
इव नरवा इव नरवा इव नरवा।
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಊಟ.
इव नंबा इव नंबा।
ಹೇಳಿದ್ರು ಕೋಪ. ನಾನು ನಾನು ಸಿದ್ದರಾಮಯ್ಯ ಹೇಳ್ತಾನೆ. ಏನ್ ನೋಡಿ, ಎಂಥ ಪರಿಸ್ಥಿತಿ ಸಿಕ್ಕಾಕೊಂಡಿದ್ದೀವಿ ನಾವು. ಮತ್ತೆ ನಾವು ಈ ತರ ಬೋಯ್ಸ್ಗಳವರು ಬಹುಸಂಖ್ಯಾತರು. ನಾವು ಬೋಯ್ಸ್ಗಳವರು ಬಹುಸಂಖ್ಯಾತರು. ನಾನು ಒಬ್ಬ ಮಾತಾಡಿದ್ರೆ ಇಪ್ಪತ್ತು ಜನ ಮಾತಾಡ್ತಾರೆ ಅವರು. ನಮ್ಮವ್ರು ಯಾರು ಮಾತಾಡಲ್ಲ, ಸುಮ್ಮನೆ ಕೂತಿರ್ತಾರೆ. ಏ, ಬಯಸ್ಕೊಂಡು ಸಿದ್ದರಾಮಯ್ಯ ತಾನೇ ಬಯಸ್ಕೊಳ್ಳಿ ಬಿಡ. ಟ್ರಾಜಿಡಿ. ನೀವು ಅಸಮಾನತೆ ಇದೆಯಲ್ಲಪ್ಪ, ಸರಿಪಡಿಸ್ಬೇಕು ಬೇಡ? ಹ? ಬಸವಣ್ಣ ಏನ್ ಹೇಳಿದ್ರು? ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತ. ಯಾವಾಗ ಹೇಳಿದ್ರು? ಒಂಬೈನೂರು ವರ್ಷಗಳ ಹಿಂದೆ ಹೇಳಿದ್ರು. ಆಗಿದ್ಯಾ? ಏನ್ ಮಾತು ಮಾತ್ರ, ಏನ್ ವಚನ ಹೇಳ್ತೀವಿ ಬಸವಣ್ಣವ್ರ ವಚನ? ಇವ ನಾರವ ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಎಷ್ಟು ಏನ್ ಹೇಳಕ್ ಮಾತ್ರ ಚೆನ್ನಾಗಿರ್ತದೆ. ಜಾರಿಗೆ ಬಂದಿದ್ಯಾ? ಹ? ಎಲ್ಲ ನಮ್ಮವರಾಗಿದಾರ? ಇನ್ನೂ ನಿಮ್ಮ ಇವ ನಾರವ ಇವ ನಾರವನೇ ಇರೋದು.
ನಾವು ಒಂದು ಹದಿನೈದು ನಿಮಿಷ ಬಂದ್ಬಿಡೋಣ ನಾವು.
ಅನೇಕ ಜನ ಈ ವಚನ ಹೇಳ್ಬಿಟ್ಟು ನೀ ಯಾವ ಜಾತಿಯವನಪ್ಪ?
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ, ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ.